Hi friends, welcome back to my channel. ಏಪ್ರಿಲ್ 1ನೇ ತಾರೀಕಿಂದ ಉಚಿತವಾಗಿ ಗೃಹಲಕ್ಷ್ಮಿ ಹಣನ 2000 ರೂಪಾಯಿ ಏನು ಪಡಿತಾ ಇದ್ದೀರಾ, ಅದು ಇನ್ನು ಮುಂದೆ 6,000 ಸಿಗುತ್ತೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಎಲ್ಲರಿಗೂ ಕೂಡ 6,000 ರೂಪಾಯಿನ ಸಿಗುತ್ತಾ, ಈಗ ಇಲ್ಲಿ ಕೆಲವೊಬ್ರಿಗೆ ಮಾತ್ರನೇ ಸಿಗುತ್ತಾ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಪ್ರತಿ ತಿಂಗಳು ಉಚಿತವಾಗಿ 2000 ರೂಪಾಯಿನ ಏನು ಪಡಿತಾ ಇದ್ದೀರಾ, ಅದನ್ನು ಇನ್ನು ಮುಂದೆ ಅಂತಂದರೆ ಏಪ್ರಿಲ್ 1ನೇ ತಾರೀಕಿಂದ 6,000 ರೂಪಾಯಿ ಸಿಗುತ್ತೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಕೂಡ ಇದನ್ನು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲಿ ಯಾರಿಗೆಲ್ಲ 6,000 ರೂಪಾಯಿ ಸಿಗುತ್ತೆ ಅಂತ ನೀವು ನೋಡೋದಾದರೆ, ಇವಾಗ ಸಾಕಷ್ಟು ಜನಕ್ಕೆ ಏನಾಗಿದೆ ಅಂತಂದರೆ ಒಂದು 3 ಕಂತು, 4 ಕಂತು ಈ ರೀತಿಯಾಗಿ ಬಂದು ಸ್ಟಾಪ್ ಆಗಿದೆ. 5 ಕಂತು ಈ ರೀತಿಯಾಗಿ, ಕೆಲವರಿಗೆ 5ನೇ ಕಂತು, 6ನೇ ಕಂತು, 7ನೇ ಕಂತು ಬಂದೇ ಇಲ್ಲ. ಇನ್ನು ಕೆಲವರಿಗೆ 5, 6 ಈ ರೀತಿಯಾಗಿ ಬಂದಿಲ್ಲ. ಯಾರಿಗೆಲ್ಲ ಈಗ ಲಾಸ್ಟ್ 3 ಕಂತು ಬಂದಿಲ್ಲ ಅಂದರೆ 6ನೇ ಕಂತು, 7ನೇ ಕಂತು, 8ನೇ ಕಂತು, ಅವರಿಗೆ ಬರೀ 3 ಕಂತಲ್ಲ, ನಿಮ್ದು ಎಷ್ಟು ಕಂತು ಬಾಕಿ ಇದ್ರೂ ಕೂಡ ಏಪ್ರಿಲ್ 25ನೇ ತಾರೀಕಷ್ಟರಲ್ಲಿ ಎಲ್ಲ ಹಣನೂ ಕೂಡ ನಾವು ಪೆಂಡಿಂಗ್ ಇರುವಂಥ ಎಲ್ಲ ಹಣನೂ ಕೂಡ ರಿಲೀಸ್ ಮಾಡ್ತೀವಿ, ಬಿಡುಗಡೆ ಮಾಡ್ತೀವಿ, ಎಲ್ಲರಿಗೂ ಹಾಕ್ತೀವಿ ಅಂತೇಳಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ ಈ ರೀತಿಯಾಗಿ ಅಂತಂದರೆ, ಇದೇ ತಿಂಗಳು ಎಲೆಕ್ಷನ್ ಇದೆ. ಸೊ ಹಾಗಾಗಿ ಯಾರಿಗೆಲ್ಲ ಹಣ ಕರೆಕ್ಟಾಗಿ ಬರ್ತಾ ಇಲ್ಲ, ಯಾರಿಗೆಲ್ಲ ಅಪ್ಲಿಕೇಶನ್ ಹಾಕಿದ್ರು ಹಣ ಬಂದಿಲ್ಲ ಇದುವರೆಗೂ, ಎಲ್ಲನೂ ಕೂಡ ಚೆಕ್ ಮಾಡಿ ಎಲ್ಲರಿಗೂ ಕೂಡ ಕರೆಕ್ಟಾಗಿ ಇದೇ ತಿಂಗಳು 25ನೇ ತಾರೀಕಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳಿ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಅಲ್ಲಿವರೆಗೂ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಎಲ್ಲರಿಗೂ ಕೂಡ 100% ಹಾಕ್ತೀವಿ ಅಂತ ಇಲ್ಲಿ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಸಾಕಷ್ಟು ಜನ ಕಮೆಂಟ್ ಮಾಡಿದರೆ 7ನೇ ಕಂತಿನ ಹಣ ಬಂದಿಲ್ಲ ನಮಗೆ, 8ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಈ ಹಣ ಬರೋದಕ್ಕೂ ಕೂಡ ಆಲ್ಮೋಸ್ಟ್ ಇದೇ ತಿಂಗಳು 25ನೇ ತಾರೀಕು ಕೂಡ ಆಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ 25ನೇ ತಾರೀಕುವರೆಗೂ ಕೂಡ ಬರೋದಕ್ಕೆ ಟೈಮ್ ಆಗುತ್ತೆ. ಇವಾಗ ಒಂದೇ ಸಾರಿ 7ನೇ ಕಂತು ಹಾಗೂ 8ನೇ ಕಂತು ಬಿಡುಗಡೆ ಮಾಡಿರೋದ್ರಿಂದ ಎರಡು ಕಂತಿನ ಹಣನೂ ಕೂಡ ಈ ತಿಂಗಳು 25ರವರೆಗೂ ಬರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವರಿಗೆ ಏನಾಗಿದೆ ಅಂದರೆ ಪ್ರತಿ ತಿಂಗಳು ಕೂಡ ತುಂಬ ಬೇಗ ಬರ್ತಾ ಇತ್ತು, ಆದರೆ ಈ ತಿಂಗಳು ಇನ್ನೂ ಕೂಡ ಬಂದಿಲ್ಲ ಅಂತೇಳಿ ಯಾರು ಕೂಡ ನಮಗೆ ಬರೋದಿಲ್ಲ. ಈಗ ಕೆಲವ್ರಿಗೆ ಏನಾಗ್ತಿದೆ, ಒಂದು ಸ್ವಲ್ಪ ಬಂದು ಸ್ಟಾಪ್ ಆಗೋದು ಈ ರೀತಿ ಆಗ್ತಾ ಇದೆಯಲ್ವಾ. ಸೊ ಹಾಗಾಗಿ ನಮಗೂ ಆ ರೀತಿ ಆಗುತ್ತೇನೋ ಅಂತ ತಿಳ್ಕೊಬೇಡಿ. ಯಾವ ಹಣನೂ ಕೂಡ ಪೆಂಡಿಂಗ್ ಇಟ್ಕೊಳ್ಳಲ್ಲ. ಸೊ ಈ ತಿಂಗಳು ಎಲೆಕ್ಷನ್ ಇರೋದ್ರಿಂದ ಎಲೆಕ್ಷನ್ ಅಷ್ಟರಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಎಷ್ಟು ಹಣ ಪೆಂಡಿಂಗ್ ಇದೆ, ಯಾರಿಗೆಲ್ಲ ಬಂದಿಲ್ಲ ಎಲ್ಲನೂ ಕೂಡ ನಾವು ಚೆಕ್ ಮಾಡಿ ಡಾಟಾನ ಕಲೆಕ್ಟ್ ಮಾಡಿ ಎಲ್ಲರಿಗೂ ಕೂಡ ಇದೇ ತಿಂಗಳು 25ನೇ ತಾರೀಕು ಅಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರು ಕೂಡ ಬಂದಿಲ್ಲ ಅಂತ ಬೇಜಾರಾಗಬೇಡಿ, ಎಲ್ಲರಿಗೂ ಕೂಡ ಬಂದೇ ಬರುತ್ತೆ. ಎಲೆಕ್ಷನ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಂತೂ 100% ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲ ಹಣನೂ ಕೂಡ ಬರುತ್ತೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.